ಸಾಂಖ್ಯ ಯೋಗದ ವಿವರಣೆ. ಈ ಅಧ್ಯಾಯದಲ್ಲಿ ಅರ್ಜುನ್ ಶ್ರೀ ಕೃಷ್ಣನಿಗೆ ತನ್ನ ಪ್ರಸ್ತುತ ಪರಿಸ್ಥಿತಿಯನ್ನು ನಿಭಾಯಿಸಲು ಸಾಧ್ಯವಿಲ್ಲ ಎಂದು ಪುನರುಚ್ಚರಿಸಿದ್ದಾರೆ. ಅಲ್ಲಿ ಅವನು ತನ್ನ ಹಿರಿಯರನ್ನು ಮತ್ತು ಶಿಕ್ಷಕರನ್ನು ಕೊಲ್ಲಬೇಕಾಗುತ್ತದೆ. ಅವನು ಅಂತಹ ಯುದ್ಧದಲ್ಲಿ ಭಾಗವಹಿಸಲು ನಿರಾಕರಿಸುತ್ತಾನೆ ಮತ್ತು ಶ್ರೀಕೃಷ್ಣನನ್ನು ತನ್ನ ಆಧ್ಯಾತ್ಮಿಕ ಗುರುವಾಗಲು ಮತ್ತು ಸರಿಯಾದ ಕ್ರಮದ ಹಾದಿಯಲ್ಲಿ ಮಾರ್ಗದರ್ಶನ ನೀಡುವಂತೆ ವಿನಂತಿಸುತ್ತೇನೆ. ಆಗ ಪರಮಾತ್ಮನು ಅರ್ಜುನನಿಗೆ ದೈವಿಕ ಜ್ಞಾನವನ್ನು ನೀಡಲು ಪ್ರಾರಂಭಿಸಲು ಅವನು ಆತ್ಮದ ಅಮರ ಸ್ವಭಾವದಿಂದ ಪ್ರಾರಂಭಿಸುತ್ತಾನೆ. ಅದು ಶಾಶ್ವತ ಮತ್ತು ನಾಶವಾಗುವುದಿಲ್ಲ. ಮರಣವು ಭೌತಿಕ ದೇಹವನ್ನು ಮಾತ್ರ ನಾಶಪಡಿಸುತ್ತದೆ, ಆದರೆ ಆತ್ಮವು ತನ್ನ ಪ್ರಯಾಣವನ್ನು ಮುಂದುವರೆಸುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸದನ್ನು ಅಲಂಕರಿಸಿದಂತೆ ಆತ್ಮವು ಒಂದು ಜೀವಿತಾವಧಿಯಿಂದ ಇನ್ನೊಂದಕ್ಕೆ ದೇಹವನ್ನು ಬದಲಾಯಿಸುತ್ತಲೇ ಇರುತ್ತದೆ. ಭಗವಂತ ಅರ್ಜುನನಿಗೆ ಮೌನವಾಗಿ ತನ್ನ ಸಾಮಾಜಿಕ ಜವಾಬ್ದಾರಿಯನ್ನು ಸಮಾಚಾರವನ್ನು ಎತ್ತಿಹಿಡಿಯಲು ಹೋರಾಡುವುದಾಗಿ ನೆನಪಿಸುತ್ತಾನೆ. ಒಬ್ಬರು ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸುವುದು ಅವನನ್ನು ಸ್ವರ್ಗೀಯ ನಿವಾಸಿಗಳಿಗೆ ಕೊಂಡೊಯ್ಯುವ ಪುಣ್ಯ ಕಾರ್ಯವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಆದರೆ ಅವಮಾನವು ಅಪಖ್ಯಾತಿ ಮತ್ತು ಅವಮಾನಕ್ಕೆ ಕಾರಣವಾಗುತ್ತದೆ. ಮೊದಲಿಗೆ ಶ್ರೀಕೃಷ್ಣನು ಅರ್ಜುನನನ್ನು ಪ್ರಾಪಂಚಿಕ ಮಟ್ಟದಲ್ಲಿ ಪ್ರೇರೇಪಿಸಲು ಪ್ರಯತ್ನಿಸುತ್ತಾರೆ. ನಂತರ ಅವನು ಆಳವಾಗಿ ಚಲಿಸುತ್ತಾನೆ ಮತ್ತು ಅರ್ಜುನನಿಗೆ ಕೆಲಸದ ವಿಜ್ಞಾನವನ್ನು ವಿವರಿಸಲು ಪ್ರಾರಂಭಿಸುತ್ತಾನೆ. ಅವರು ಫಲಗಳಿಗೆ ಯಾವುದೇ ಬಾಂಧವ್ಯವಿಲ್ಲದೆ ತನ್ನ ಕಾರ್ಯಗಳನ್ನು ಮಾಡಲು ಅವನು ಅರ್ಜುನನನ್ನು ಕೇಳುತ್ತಾನೆ. ಪ್ರತಿಫಲಗಳ ಅಪೇಕ್ಷೆಯಿಲ್ಲದೆ ಕೆಲಸ ಮಾಡುವ ಈ ವಿಜ್ಞಾನವನ್ನು ಬುದ್ಧಿಯ ಯೋಗ ಅಥವಾ ಬುದ್ಧಿಯೋಗ ಎಂದು ಕರೆಯಲಾಗುತ್ತದೆ. ಕೆಲಸದಿಂದ ಪ್ರತಿಫಲದ ಆಸೆಯನ್ನು ನಿಯಂತ್ರಿಸಲು ಬುದ್ಧಿಶಕ್ತಿಯನ್ನು ಬಳಸಬೇಕು ಎಂದು ಅವರು ಸಲಹೆ ನೀಡುತ್ತಾರೆ. ಅಂತಹ ಉದ್ದೇಶದಿಂದ ಕೆಲಸ ಮಾಡುವುದರಿಂದ ಬಂಧನವನ್ನು ಉಂಟುಮಾಡುವ ಕರ್ಮಗಳು ಬಂಧನವನ್ನು ಮುರಿಯುವ ಕರ್ಮಗಳಾಗಿ ರೂಪಾಂತರಗೊಳ್ಳುತ್ತವೆ ಮತ್ತು ದುಃಖಗಳನ್ನು ಮೀರಿದ ಸ್ಥಿತಿಯನ್ನು ಸಾಧಿಸಬಹುದು. ದೈವಿಕ ಪ್ರಜ್ಞೆಯಲ್ಲಿ ನೆಲೆಗೊಂಡಿರುವ ವಾರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಅರ್ಜುನನಿಗೆ ಕುತೂಹಲವಿದೆ. ಆದುದರಿಂದ ಪರಮಾರ್ಥವನ್ನು ಪಡೆದ ವ್ಯಕ್ತಿಗಳು ಹೇಗೆ ಬಾಂಧವ್ಯ, ಭಯ ಮತ್ತು ಕೋಪದಿಂದ ಮುಕ್ತವಾಗುತ್ತಾರೆ ಎಂಬುದನ್ನು ಶ್ರೀಕೃಷ್ಣ ವಿವರಿಸುತ್ತಾನೆ. ಅವರು ಯಾವುದೇ ಪರಿಸ್ಥಿತಿಯಲ್ಲಿ ಅಡೆತಡೆಯಿಲ್ಲದೆ ಮತ್ತು ಸಜ್ಜುಗೊಂಡಿದ್ದಾರೆ. ತಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿ ಅವರು ತಮ್ಮ ಮನಸ್ಸನ್ನು ಯಾವಾಗಲೂ ದೇವರಲ್ಲಿ ಲೀನವಾಗಿ ರೂಪಿಸಿಕೊಳ್ಳುತ್ತಾರೆ. ದುರಾಸೆ, ಕ್ರೋಧ, ಕಾಮ ಇತ್ಯಾದಿ ಮನಸ್ಸಿನ ಸಂಕಟಗಳ ಪ್ರಗತಿಯನ್ನು ವಿವರಿಸುತ್ತಾನೆ ಮತ್ತು ಇವುಗಳನ್ನು ಹೇಗೆ ಜಯಿಸಬಹುದು ಎಂದು ಸಲಹೆ ನೀಡುತ್ತಾನೆ.